ಫಿಟ್ನೆಸ್ ಬಗ್ಗೆ ಜಾಸ್ತಿ ನಿಮ್ಗೆ ಇಂಟ್ರೆಸ್ಟ್ ಇದೆಯಾ? ಹೇಗೆ ಮಾಡ್ತೀರಾ? ಏನು ಫೇವ್ರೆಟ್ ಫುಡ್ಡು ನಿಮ್ಮದು?
ನನಗೆ ಫುಡ್ಡೇ ಫೇವ್ರೇಟ್. ನನಗೆ ಊಟ ಅಂದರೆ ತುಂಬ ಇಷ್ಟ, ಸ್ನ್ಯಾಕ್ಸ್ ತುಂಬ ಇಷ್ಟ, ಅಂದರೆ ಜಂಕ್ ಫುಡ್ಸ್ ತುಂಬ ಇಷ್ಟ.
ಹಾಂ
ಅದೇ ತಿನ್ನೋದಂದರೆ ನಂಗೆ ತುಂಬ ಇಷ್ಟ. ಸೊ ನಾನು ಡಯಟ್ ಗೇಟ್ ಅದೆಲ್ಲ ಏನೂ ಇಲ್ಲ. ಗಾಡ್ಸ್ ಗ್ರೇಸ್, ನಾನು ಯಾವುದೇ ಥರ ಡಯಟ್ ಮಾಡಲ್ಲ. ನಾನಿವಾಗ ಹೇಗಿದ್ದೀನೋ ಅದು ನ್ಯಾಚುರಲಾಗೇ ನಾನಿರೋದು. ಆ್ಯಂಡ್ ಮಾಡೋ ಪ್ಲ್ಯಾನ್ಸು ಯಾವುದೂ ಇಲ್ಲ, ಡಯಟ್ ಗೇಟ್ ಮಾಡೋ ಪ್ಲ್ಯಾನು ಏನೂ ಇಲ್ಲ. ದೇವ್ರು ಕೊಟ್ಟಿದ್ದಾರೆ ಸಾಕು. ಇನ್ ಕೇಸ್ ಬೇಕು ಅಂದರೆ ನೋಡ್ಕೊಳ್ಳೋಣ.
ಓಕೆ, ಎನಿ ಟೈಮ್ ಇದನ್ನು ಈಗ ಕೆಲವ್ರಿಗೆ ಇರುತ್ತೆ ಗೋಬಿ ಫೇವ್ರೆಟು ಅಥವಾ ಚಾಟ್ಸ್ ಫೇವ್ರೆಟು, ಇಡ್ಲಿ ದೋಸೆ. ನಿಮ್ಮದು ಎನಿ ಟೈಮ್ ನಾನು ಹೋದರೆ ಇದನ್ನು ಆರ್ಡರ್ ಮಾಡ್ತೀನಿ ಅನ್ನೋಂಥ ಡಿಶ್ ಯಾವುದು ನಿಮಗೆ?
ನನಗೆ ಮದುವೆ ಊಟ ತುಂಬ ಇಷ್ಟ. ಸೊ ನನ್ಗೆ ನಿಜವಾಗ್ಲೂ ಒಬ್ಬಟ್ಟು,
ಹಾಗಾದ್ರೆ ಈಗ ಮದುವೆ ಎಪಿಸೋಡ್ ಇರೋದ್ರಿಂದ ಎಂಜಾಯ್ ಮಾಡ್ತಿದ್ದೀರಾ?
ಓ ನಂಗೆ ಒಬ್ಬಟ್ಟು ಅದೆಲ್ಲ ಸಖತ್ ಇಷ್ಟ. ನಂಗೆ ಮದುವೆ ಊಟನೇ ತುಂಬ ಅಂದರೆ ತುಂಬ ಇಷ್ಟ. ಅದು ಬಿಟ್ಟರೆ ನಾನು ಎಂಪೈರ್ಗೆ ಹೋದರೆ ಯಾವಾಗಲೂ ಚಿಕನ್ ಬಿರಿಯಾನಿ ಮತ್ತು <laughs> ಕಬಾಬ್ ಅದೆಲ್ಲ ರೆಗ್ಯುಲರಾಗಿ ಆರ್ಡ್ರ್ ಮಾಡ್ತೀನಿ. ಸೊ ಅದೇ ಎಲ್ಲ ತಿಂತೀನಿ ನಾನು. ಫುಡ್ಡಲ್ಲಿ ಈ ಥರ ಸಪ್ರೇಟ್ ಇದು ಇದು ಅಂತ ಏನಿಲ್ಲ, ಎಲ್ಲ ಇಷ್ಟ ನನಗೆ ಊಟ.
ಓಕೆ, ಸೊ
ಬಸ್ಸಾರು ಬಿಟ್ಟು, ಮನೇಲಿ ಮಾಡೋ ಬಸ್ಸಾರು ಬಿಟ್ಟು ನನಗೆ ಇನ್ನೆಲ್ಲ ಇಷ್ಟ.
ನಾನ್ ವೆಜ್ಜು?
ಹಾಂ, ನಾನ್ ವೆಜ್ ಇಷ್ಟ.
ನಾನ್ ವೆಜ್ಜಲ್ಲಿ ಏನು ಫೇವ್ರೆಟ್?
ನಾನ್ ವೆಜ್ಜಲ್ಲಿ ನನಗೆ ಇದು ಗ್ರೇವಿ ಟೈಪ್ ಸ್ವಲ್ಪ ತುಂಬ ಇಷ್ಟ ಆಗುತ್ತೆ.
ಚಿಕನ್.
ಚಿಕನ್, ಹಾಂ, chicken and prawns, fish. Mutton ತಿನ್ನಲ್ಲ, ಚಿಕನ್ ಇಷ್ಟ, ಸೀ ಫುಡ್ಸ್ ಇಷ್ಟ.
ಶೂಟಿಂಗ್ ಸೆಟ್ಟಲ್ಲಿ ಮಿಸ್ ಮಾಡ್ಕೋತೀರಾ ಮನೆ ಊಟನ ಹೇಗೆ?
ಇಲ್ಲ ಇಲ್ಲ, ನಮ್ಮ ಸೆಟ್ಟಲ್ಲಿ ಊಟ ತುಂಬ ಚೆನ್ನಾಗಿರುತ್ತೆ. ಸ್ನ್ಯಾಕ್ಸಿಂದ ಹಿಡಿದು ಆ್ಯಂಡ್ ಬ್ರೇಕ್ಫಾಸ್ಟು, ಲಂಚು ಎಲ್ಲ ಸಖತ್ತಾಗಿರುತ್ತೆ. ನಾನು ನಮ್ಮ ಮನೆ ಊಟ ಮಿಸ್ಸೇ ಮಾಡ್ಕೊಳ್ಳಲ್ಲ. ಆ್ಯಂಡ್ ನಾನು ಕೇಳ್ದಾಗ ಪಾಪ ಟೀ ಕಾಫಿ, ನಾನು ಟೀ ಕಾಫಿ ತುಂಬ ಅಡಿಕ್ಟು ನಾನು. ಪಾಪ ಅಣ್ಣ ಮಾಡ್ಕೊಡ್ತಿರ್ತಾರೆ ಅವಾಗವಾಗ ಕಾಫಿ, ಟೀ. ಆ್ಯಂಡ್ ನನ್ಗೆ ಗುಡ್ಡೆ ಬಿಸ್ಕೆಟ್ ಇಷ್ಟ ಅಂತ ಗುಡ್ಡೆ ಬಿಸ್ಕೆಟ್ ರೆಡಿ ಇಟ್ಟಿರ್ತಾರೆ, ಒಂದೊಂದು ಎತ್ತಿಟ್ಟಿರ್ತಾರೆ ಅಣ್ಣ. ಸೊ ನಂಗೆ ಮನೇಲಿ ನೋಡ್ಕೊಂಡಂಗೆ ನೋಡ್ಕೋತಾರೆ. ನಂಗೆ ಸಿಕ್ಕಾಪಟ್ಟೆ ಖುಷಿ ಇದೆ ಎಲ್ಲ.
ಓಕೆ, ಸೊ ಕೆಲವ್ರೀಗ 9 to 5 job ಅಂದರೆ ಏನಪ್ಪ ಬೇಜಾರು ಬಂದು ಹೋಗಿದೆ ಅಂತಾರೆ. ನಿಮಗೆ ಸೀರಿಯಲಲ್ಲಿ ವರ್ಕ್ ಮಾಡೋದು ಎಷ್ಟು ಖುಷಿ ಕೊಡುತ್ತೆ? 9 to 5 ಚೆನ್ನಾಗಿದೆಯಾ, ಸೀರಿಯಲಲ್ಲಿ ಮಾಡ್ತಾರೆ ಚೆನ್ನಾಗಿದೆಯಾ?
ಅಂದರೆ ನಾವು ಖುಷಿಯಿಂದ ಯಾವ ಕೆಲಸ ಮಾಡ್ತೀವಿ ಅದ್ರಲ್ಲಿ ನಮಗೆ ಟೈಮಿಂಗ್ಸ್ ಮ್ಯಾಟರ್ ಆಗಲ್ಲ. ನಾವು ಮಾಡ್ತಾ ಹೋಗ್ತೀವಿ, ಅದು ನೋ ಮ್ಯಾಟರ್ ಏನು ಟೈಮ್ ಆಗುತ್ತೆ ಅದೆಲ್ಲ. ನಮ್ಗೆ ಯಾವಾಗ ನಾವು ಮಾಡೋ ಕೆಲಸದಲ್ಲಿ ಖುಷಿ ಇರಲ್ಲ ಅವತ್ತು ಅನ್ಸುತ್ತೆ, ಇಷ್ಟು ಮಾಡಬೇಕಾ, ಇಷ್ಟೊತ್ತು ಇದಾಗಬೇಕಾ ಅನ್ನೋ ಥರ ಅವಾಗ ಅನ್ಸುತ್ತೆ. ಸೊ ನನಗೆ ಆ ಥರ ಅನ್ಸುತ್ತೆ, ಖುಷಿಯಿಂದ ಮಾಡ್ತಿದ್ದೀನಲ್ವ, ಸೊ ಟೈಮಿಂಗ್ಸ್ ಮ್ಯಾಟರ್ ಆಗ್ತಿಲ್ಲ.
ಹಾಂ, ಎಲ್ಲೋ ಒಂದು ಕಡೆ ಗ್ಲಾಮರ್ ಫೀಲ್ಡ್ ಅಂತಂದರೆ ಒಂದಷ್ಟು ಭಯ ಇರುತ್ತೆ, ಹೇಗಿರುತ್ತಪ್ಪ ಸೆಟ್ಟಲ್ಲಿ? Because ನೀವು ನೋಡಿರ್ತೀರಿ ಸಾಕಷ್ಟು ಕೇಸ್ಗಳು ಅಥವಾ ಹರಾಸ್ಮೆಂಟ್ ಮಾಡ್ತಾರೆ ಅಥವಾ ಹುಡುಗಿರ್ನ ಬಳಸ್ಕೊಳ್ತಾರೆ ಅವ್ರವ್ರ ಇದಕ್ಕೆ ಅಂತ. ನಿಮಗೆ ಆ ಥರ ಏನಾದರೂ ಎಕ್ಸ್ಪೀರಿಯನ್ಸ್ ಆಯಿತಾ ಅಥವಾ ಹೇಗಿದೆ ಅಂತ? ನಿಮ್ಮ ಸೆಟ್ ಎಷ್ಟು ಪ್ರೊಟೆಕ್ಟಿವ್ ಆಗಿದೆ ಹುಡುಗಿರ ಬಗ್ಗೆ ಅಂತ?
ನೋ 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 ವೇ, ಆ ಒಂದು ವರ್ಡೇ ಇಲ್ಲಿಗೆ ಸೂಟ್ ಆಗಲ್ಲ ಅಂತ ಅನಿಸುತ್ತೆ. ನಾನು ಹೇಳಿದೆ ಆವಾಗಲೇನು ಕೂಡ, ನಮ್ಮ ಹೇರ್ ಸ್ಟೈಲಿಸ್ಟ್ ನಮ್ಮಮ್ಮ ಇಲ್ಲಿ ಲೈಕ್ ಸೆಟ್ಟಲ್ಲಿ ಇಲ್ಲ ಅಂದರೂ ಕೂಡ ಆ ಒಂದು ಫೀಲ್ನ ಕೊಡ್ತಾರೆ. ನಾನು ಟೈಮ್ ಟೈಮಿಗೆ ಏನಾದರೂ ತಿಂಡಿ ಕೊಡೋದು ಅಥವಾ ನನ್ನ ನೋಡ್ಕೊಳ್ಳೋದು ಆಗಿರ್ಬೋದು ನಮ್ಮ ಹೇರ್ ಸ್ಟೈಲಿಸ್ಟು. ಆ್ಯಂಡ್ ಊಟದ್ದು ಹೇಳಿದೆ, ಅಣ್ಣ ನಾನು ಕೇಳಿದಾಗೆಲ್ಲ ಪಾಪ ಊಟ ಮಾಡಿಕೊಡ್ತಾರೆ. ಆ್ಯಂಡ್ ನಮ್ಮ ಮ್ಯಾನೇಜರ್ ಸರ್ ಲೈಕ್ ಟೈಮಿಗೆ ಮನೆಗೆ ರೀಚ್ ಆಗೋ ತನಕ ಅವರು ಜವಾಬ್ದಾರೀಲಿ ಇರ್ತಾರೆ. ಕಂಪ್ಲೀಟ್ ಸೆಟ್ ನನಗೊಂದು ಫ್ಯಾಮ್ಲಿ ಥರ. ಆ್ಯಂಡ್ ಡೈರೆಕ್ಟರ್ ಸರು ಅಷ್ಟೇ, ಊಟ ಮಾಡು ಟೈಮ್ ಟೈಮ್ಗೆ ಅಂದರೆ ಎಲ್ಲ ತುಂಬ ಚೆನ್ನಾಗಿ ನೋಡ್ಕೊತಿದ್ದಾರೆ. ಸೊ ನಂಗೆ ಸಿಕ್ಕಾಪಟ್ಟೆ ಖುಷಿ ಇದೆ, ಯಾವತ್ತೂ ನನಗೆ ಆ ಫೀಲೇ ಬಂದಿಲ್ಲ.
So yeah.
Okay, so ಇನ್ನೊಂದು ಸೆಗ್ಮೆಂಟು this R that ಅಂತ ನೀವು ಒಂದು ಚೂಸ್ ಮಾಡಬೇಕು.
Okay.
Formals R traditional?
Traditional.
ಯಾಕೆ ಅಂತ?
ಅಂದರೆ ಫಾರ್ಮಲ್ಸ್ ಇತ್ತೀಚೆಗೆ ಇಷ್ಟ ಆಗ್ತಿರೋದು, ಯಾಕಂದ್ರೆ ಝಾನ್ಸಿ ಕ್ಯಾರೆಕ್ಟರ್ ಬಂದಮೇಲೆ ಸ್ವಲ್ಪ ಇಷ್ಟ ಆಗ್ತಿರೋದು. So I was in confusion. So ಹಾಂ, ಅದೇ ನನಗೆ traditional, formal traditional.
Okay, nude lipsticks or dark shades?
Nude.
ಯಾಕೆ? ಅದು ಟ್ರೆಂಡಲ್ಲಿದೆ ಅಂತನಾ?
ಟ್ರೆಂಡಲ್ಲಿದೆ ಅಂತಲ್ಲ, ನನಗೆ ಸೂಟ್ ಆಗಲ್ಲ. ರೆಡ್, ಪಿಂಕ್ ಅದೆಲ್ಲ ನನಗೆ ಸೂಟ್ ಆಗಲ್ಲ. ಸೊ ನೀವು ನೋಡ್ಬೋದು, ಆಲ್ಮೋಸ್ಟ್ ಲೈಟ್ ಶೇಡ್ಸೇ ಯೂಸ್ ಮಾಡೋದು ನಾನು. ಸೊ ನನಗೆ ಯಾವ್ದು ಸೂಟ್ ಆಗುತ್ತೋ that is my favourite. So yeah.
okay. MAC makeup ಯಾವ್ದು ಚೂಸ್ ಮಾಡ್ತೀರಿ, ಮ್ಯಾಕಾ ಅಥವಾ ಸಟಲ್ ಆಗಿನಾ, ಹೇಗೆ?
Subtle look. ಅಂದರೆ ನಾನು ಯೂಶ್ವಲಿ ಮೇಕಪ್ ಮಾಡ್ತಾ ಇರಲಿಲ್ಲ ನಾನು ಮುಂಚೆ. Just moisturiser, sunscreen, in case ಎಲ್ಲಾದರೂ ನನಗೆ ಪಿಂಪಲ್ಸು ಇರಲಿಲ್ಲ. ಸೊ ಎಲ್ಲ ಗುಳ್ಳೆವನ್ನ ಒಂಚೂರು ಅಲ್ಲಿ ಕರೆಕ್ಟ್ ಮಾಡ್ಕೋತಿದ್ದೆ. ಅದು ಬಿಟ್ಟರೆ I used to not use any foundations. So ಇವಾಗ ಸೀರಿಯಲಿಂದ ತುಂಬ ಯೂಸ್ ಮಾಡ್ತಾ ಇರೋದು. ಸೊ ಹಂಗಾಗಿ I choose no makeup.
Beach side or mountains?
Beach. ನಂಗೆ ವಾಟರ್ಸ್ ತುಂಬ ಇಷ್ಟ ಆಗುತ್ತೆ, ವಾಟರ್ ಪ್ಲೇಸಸ್ ತುಂಬಾ ಇಷ್ಟ ಆಗುತ್ತೆ.
ಎಲ್ಲಿ ಹೋಗಿದ್ದೀರಾ ಈವರೆಗೆ?
ಎಲ್ಲೂ ಹೋಗಿಲ್ಲ ನಾನು.
ಬೀಚ್ಗೆ ಹೋಗಿಲ್ವಾ? Goa.
ನಾನು ಹೇಳಿದೆ, ನಂಗೆ ನಮ್ಮ ಮನೇಲಿ ಇರೋಕೆ ಇಷ್ಟ. ನನಗೆ ಬ್ರೇಕ್ ಸಿಕ್ಕರೆ ನಾನು ಮನೇಲಿ ಇರ್ತೀನಿ. ನಾನು ಎಲ್ಲೂ I am not a travel person or ನಾನು ಎಲ್ಲೂ ಆಚೆ ಹೋಗಬೇಕು, ತಿರುಗಬೇಕು ಆ ಥರ ಇಲ್ಲ. ಹೋದರೆ ಇಷ್ಟ, ಇನ್ ಕೇಸ್ ಹೋದರೆ ಇಷ್ಟ, ಬಟ್ ಹೋಗಲೇಬೇಕು ಅಂತ ಏನಿಲ್ಲ, ತಿರುಗಬೇಕು ಆ ಥರ ಎಲ್ಲ ಏನಿಲ್ಲ. ಬಟ್ ಇವಾಗ ಇವಾಗ ಅನಿಸುತ್ತೆ, ಅವರು ಇವ್ರದ್ದು ಎಲ್ಲಾರೋ ಹಾಕ್ತಿರ್ತಾರಲ್ಲ ಟ್ರಾವೆಲ್ ಮಾಡೋದೆಲ್ಲ, ಸೊ ಹೋಗ್ಬೇಕು ಅನಿಸುತ್ತೆ. ಬಟ್ let's see, ಮಾಲ್ಡೀವ್ಸ್ಗೆ ಹೋಗ್ಬೇಕಂತ ತುಂಬ ಆಸೆ ಇದೆ, ಹೋಗ್ಬೇಕು.
Parties or being in a calm place?
Calm place.
Party ಅಷ್ಟು ಇಷ್ಟ ಆಗಲ್ಲ, ಯಾಕೆ?
I am not a party person and to be frank, ನಾನು ಇಲ್ಲಿ ತನಕನೂ ಒಂದು ಪಾರ್ಟಿ ಕೂಡ ಅಟೆಂಡ್ ಮಾಡಿಲ್ಲ.
ಹೌದಾ?
ಇನ್ಸ್ಟಾಗ್ರಾಮ್ ಕಡೆಯಿಂದ ಅರೇಂಜ್ ಮಾಡಿದರು. ಸೊ ಅದು ವಿಧಿ ಇಲ್ಲದೆ ಹೋಗಬೇಕಾಯ್ತು. ಬಟ್ ಅದು ನನ್ನ ಪಾರ್ಟಿ ಥರ ಅಲ್ಲ ಅದು, it was just a meet and greet.
ಹಾಂ,
So ಹಾಗಾಗಿ ಅದು ಬಿಟ್ಟರೆ ನಾನು ಇಲ್ಲಿ ತನಕ ಯಾವುದೂ ಪಾರ್ಟೀಸಿಗೆ ಹೋಗಿಲ್ಲ.
okay.
Yeah.
Temple or any other trip, ಬೇರೆ ಪ್ಲೇಸ್, ಟೆಂಪಲ್ ಮತ್ತು ಬೇರೆ ಪ್ಲೇಸ್ ಚೂಸ್ ಮಾಡೋಕ್ಕೆ ಬಂದರೆ ಯಾವ್ದು ಚೂಸ್ ಮಾಡಿ?
ಅಂದರೆ ಎರಡೂ ಈಕ್ವಲ್ ಈಕ್ವಲ್. ಯಾಕಂದರೆ ನಾನು ಆ ಕಡೆ ತುಂಬ ಟೆಂಪಲ್ನೂ ಹೋಗಲೇಬೇಕು ಅಂತ ಇಷ್ಟ ಇಲ್ಲ, ಈ ಕಡೆ ಪ್ಲೇಸಸ್ಗೆ ಹೋಗ್ಬೇಕು ಅಂತ ಇಷ್ಟ. ಅಲ್ಲೋದ್ರೂ ಓಕೆ, ಇಲ್ಲೋದ್ರೂ ಓಕೆ, ಆ ಥರ 50-50.
With eyelashes or without eyelashes?
With eyelashes.